ಆರು ಮೂರು ಅಂದ್ರೆ ಇಲ್ಲಿ ಅರಿಷಡ್ ವರ್ಗಗಳು ಅಲ್ಲ ಮತ್ತು ತ್ರಿಗುಣಗಳು ಅಲ್ಲ, ನವದ್ವಾರಗಳು, ಒಂಬತ್ತು ದ್ವಾರಗಳು. ಒಂಬತ್ತು ದ್ವಾರಗಳನ್ನು ಗೊತ್ತಲ್ಲ ನಿಮಗೆಲ್ಲ, ಎಲ್ರಿಗೂ ಅದಾವ ಒಂಬತ್ತು ದ್ವಾರಗಳು. ಆದರೆ ಎಂತ ಮಜಾ ಅಂದ್ರೆ ಯಾವಕ್ಕೂ ಡೋರ್ ಇಲ್ಲ ಅದಕ್ಕೆ, ಆದ್ರೂ ಸೋರೋದಿಲ್ಲ. ಎಂತ ಅದ್ಭುತ ನೋಡ್ರಿ, ಒಂಬತ್ತು ಬಾಗಿಲಿಗೆ ಯಾವಕ್ಕೂ ಬಾಗಿಲಿಲ್ಲ, ಆದ್ರೂ ಸೋರೋದಿಲ್ಲ. ಏನ್ ಅದ್ಭುತ ನೋಡ್ರಿ. ಹೆಚ್ಚು ಕಡಿಮೆ ಮಾಡ್ಕೊಂಡ್ರಿ ಸೋರಕ್ ಶುರು ಆಗ್ತದೆ. ಏನ್ ಮಜಾ ಇದೆಯಲ್ಲ, ಎಂಥ ಅದ್ಭುತ ನೋಡ್ರಿ. ಇನ್ನೇನು ನೋಡ್ಬೇಡ್ರಿ, ನಿಮ್ಮನ್ನ ನೀವು ನೋಡ್ಕೊಂಡ್ರೆ ಸಾಕು, ಪರಮಾತ್ಮನ ಅಸ್ತಿತ್ವ ಕಂಡುಬಿಡ್ತದ್ರಿ. ಯಾವ್ದಪ್ಪ? ಮೂಗಿನ ಎರಡು ಹೊರಳೆಗಳು, ಕಿವಿ ಎರಡು, ಕಣ್ಣೆರಡು, ಬಾಯೊಂದು, ಎಷ್ಟಾಯ್ತು? ಏಳಾಯ್ತು. ಪ್ಲಸ್ ಒನ್ ಟೂ, ಗೊತ್ತಾಯ್ತಾ? ಅರ್ಥ ಆಯ್ತಲ್ಲ? ಒಂಬತ್ತು ದ್ವಾರಗಳು. ಇವನು ಕಟ್ಟಬೇಕಂತ ನೋಡ್ರಿ, ಇವನು ಕಟ್ಟಿದ್ರೆ ಮೇಲಕ್ಕೇರಕ್ ಸಾಧ್ಯ ಅಂತೆ, ಇಲ್ಲ ಅಂದ್ರೆ ಕೆಳಗೆ ಬೀಳೋದಂತಾರ ಅವ್ರು. ಹಂಗಾದ್ರೆ ನೀವಂತೀರಿ, ಹಂಗಾದ್ರೆ ನಾಳೆಯಿಂದ ನಿಮ್ ಸಾವಾಸವೇ ಬೇಡ. ಒಂಬತ್ತು ಕಟ್ಟಬೇಕಂದ್ರೆ ಏನ್ರಿ ನೀವು ಹೇಳೋದು? ಉಣ್ಣಂಗಿಲ್ಲ, ಧಾರಾವಾಹಿ ನೋಡಂಗಿಲ್ಲ, ಚಿತ್ರಗೀತೆ ಕೇಳಂಗಿಲ್ಲ, ಪೌಡ್ರಸ್ನ ನೋಡಂಗಿಲ್ಲ. ಹಂಗಾದ್ರೆ ಇನ್ನು ಏನೂ ನೋಡ್ ತಿನ್ನಂಗಿಲ್ಲ, ನೋಡಂಗಿಲ್ಲ, ಏನು ಮಾಡಂಗಿಲ್ಲ, ನೀವು ಹೋಗಂಗೂ ಇಲ್ಲ. ಹೌದಾ? ಹಂಗಾರೆ ಇನ್ನು ಮತ್ತೆ ನಿಮ್ಮ ಪ್ರಯೋಜನ ಏನು? ನಿಮ್ಮ ಕೆಲಸ ಏನು? ನೀವು ಗುರುಗಳೇನಕ್ಕೆ ಬೇಕು? ಕಟ್ಟೋದು ಅಂದ್ರೆ ಹಂಗಲ್ಲ. ಕಟ್ಟೋದಂದ್ರೆ ಫುಲ್ ಕ್ಲೋಸ್ಡ್ ಅಲ್ಲ, ಕ್ಲೋಸ್ಡ್ ಅಲ್ಲ, ಕಂಟ್ರೋಲ್. ಬಸವಣ್ಣವ್ರದ್ದೊಂದು ವಚನ ಇದೆ, ಬಹಳ ಚಿರಪರಿಚಿತವಾದ ವಚನ, ಸುಪರಿಚಿತವಾದ ವಚನ, ಗೊತ್ತಿದೆ ನಿಮಗೆಲ್ಲ. ನಾನು ನೋಡಿದ ಕೂಡಲೇ ಆ ವಚನ ನೆನಪು ಮಾಡ್ಕೊಂತೀರಿ ನೀವು ಎಷ್ಟೋ ಜನ. ಯಾವ್ದು ವಚನ ಅದು? ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ. ಗೊತ್ತಿಲ್ವಾ? ಮತ್ತೆ ಸುಮ್ಮನೆ ಕೂತಿದ್ದೀರಿ. ಮುಂದಿಂದು ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ. ಅಂದ್ರೆ ಕುರುಡನ್ನ ಕಿವುಡನ್ನ ಕುಂಟನ್ನ ಮಾಡುವಂತ ಬಸವಣ್ಣರು ಬೇಡ್ಕೊಂತ ಇದ್ದಾರ ಪರಮಾತ್ಮನನ್ನ. ಹಿಂಗೆ ಒಂದೂರಲ್ಲಿ ಪ್ರವಚನಕ್ಕೆ ಹೋಗಿದ್ದೆ, ಅಲ್ಲೊಬ್ರು ಕನ್ನಡ ಉಪನ್ಯಾಸಕರು ಬಂದರು, ಬಹಳ ಜೋರಾಗಿ ಬಂದರು ಅವರು. ಸ್ವಾಮೀಜಿ, ಇವತ್ತು ನಿಮ್ಮನ್ನು ಪರಿಚಯ ಮಾಡೋದಕ್ಕೆ ನನಗೆ ಹೇಳಿದ್ದಾರೆ, ಸ್ವಲ್ಪ ನಿಮ್ಮ ಬಯೋಡಾಟಾ ಹೇಳಿ. ನಾನಂದೆ, ನಾನು ನಂದು ನಾನೇ ಏನು ಹೇಳ್ಕೊಳ್ಳೋದು, ಅಲ್ಲಿ ನಮ್ಮ ಹುಡುಗರು ಬಯೋಡಾಟಾ ಕೊಡ್ತಾರೆ, ತಗೊಳ್ಳಿ. ಬಸವಣ್ಣವ್ರದ್ದೊಂದು ವರ್ಡ್ ವಚನ ಹೇಳ್ಬೇಕಂತ ಮಾಡಿದ್ದೀನಿ, ಹೇಳ ಅಂತ ಹೇಳಿ, ನಿಮ್ಮ ಮುಂದೆ ಹೇಳ್ತೀನಿ ನೀನು ಹೇಳಿ. ಅವ್ರು ಶುರು ಮಾಡಿದ್ರು, ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ. ಆ ವಚನ ಹೇಳಿ ಕೊನೆಗಂದ್ರು, ಸ್ವಾಮೀಜಿ ಬಸವಣ್ಣನವರು ಅವತ್ತಿನ ಕಾಲಕ್ಕೆ ಈ ಸಮಾಜವನ್ನು ನೋಡಿ ಹಿಂಗೆ ಕುರುಡನ್ ಮಾಡು, ಕಿವುಡನ್ ಮಾಡು, ಕುಂಟನ್ ಮಾಡು ಅಂತ ಕೇಳಿದ್ದಾರೆ, ಇವತ್ತೇನಾದ್ರೂ ಬಸವಣ್ಣ ಇದ್ದಿದ್ರೆ ಅಂದ್ರು. ನಾನು ಅವ್ರಿಗೆ ಕೈ ಮುಗ್ದೆ, ಸ್ವಾಮಿ ಈ ವಚನ ಹೇಳಕ್ ಹೋಗಬೇಡಿ ನೀವು, ಈ ವಚನದ ಅರ್ಥ ಅದಲ್ಲ ಅಂದೆ. ಅವ್ರು ಇದುವರೆಗೂ ನನ್ನ ಭೇಟಿನೇ ಆಗಿಲ್ಲ.
ಗೊತ್ತಾಯ್ತಲ್ವಾ? ಇಲ್ಲಿ ನಿಮಗೆಲ್ಲ ಗೊತ್ತಿದೆ, ಒಬ್ಬನೇ ಒಬ್ಬ ವ್ಯಕ್ತಿಗೆ ಒಂದು ಅಂಗ ಹೋದ್ರೆ ಬದುಕೋದು ಎಷ್ಟು ಕಷ್ಟ ಇದೆ ಅಲ್ವಾ? ಕಲ್ಪಿಸ್ಕೊಳ್ಳಿ ನೀವು, ಕಣ್ಣು ಮುಚ್ಕೊಂಡು ಒಂದು ಹತ್ತು ನಿಮಿಷ ಜೀವನ ಮಾಡಿ ನೀವು, ಎಷ್ಟು ಕಷ್ಟ ಅಂತ ಗೊತ್ತಾಗ್ತದಲ್ವಾ? ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ಅಥವಾ ಒಂದು ಗಂಟೆ ಕಾಲ ಕಳೀರಿ. ಯಪ್ಪ ಬೇಡಪ್ಪ ಈ ಸ್ವಾಮಿಗಳ ಸಹ ಈ ಥರ ದೇವರೇ ನಮ್ಗೆ ಎಂದೆಂದೂ ಜನ್ಮದಲ್ಲಿ ಕಣ್ಣು ಕಳಿಬೇಡ ಅಂತ ದೇವ್ರಿಗೆ ಬೇಡ್ಕೊಂತೀರಲ್ವಾ? ಆದ್ರೆ ಬಸವಣ್ಣವ್ರು ಕೇಳ್ತಿದ್ದಾರೆ, ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡು, ಕುರುಡನ ಮಾಡು, ಕಿವುಡನ ಮಾಡು. ಒಬ್ಬನೇ ವ್ಯಕ್ತಿಯನ್ನ ಕುಂಟನ್ನು ಕುರುಡನ್ನು ಕಿವುಡನ್ನು ಮಾಡಿದ ಗತಿಯನ್ನು? ಒಬ್ಬನೇ ವ್ಯಕ್ತಿಗೆ ಮೂರು ತೆಗೆದಾಕ್ಬಿಡೋದು. ಅವನ ಬದುಕಿಗೆ ಏನಾರು ಅರ್ಥ ಇದೆಯಾ? ಅವನ ಬದುಕಿಗೆ ಏನಾರು ಅರ್ಥ ಇದೆಯಾ? ಖಂಡಿತ ಇಲ್ಲ. ಇಲ್ಲಿ ಬಸವಣ್ಣವ್ರು ಹೇಳ್ತಿರೋದು ಬಹಿರಂಗದಲ್ಲಿ ನನ್ನ ಕಾಲ್ ತೆಗಿ, ಬಹಿರಂಗದಲ್ಲಿ ಕಣ್ ತೆಗಿ ಅಂತಲ್ಲ. ಮುಂದಿನ ವಾಕ್ಯ ಇದೆಯಲ್ಲ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಳಸದಂತೆ ಇರಿಸು ಕೂಡಲ ಸಂಗಮ ದೇವ. ಇದು ಗಾಂಧೀಜಿ ಹತ್ರ ಒಂದು ಮೂರು ಗೊಂಬೆ ಇದ್ದು ಅಂತಲ್ಲ, ನೋಡಿದಾರ ನೀವು ಚಿತ್ರದಲ್ಲೆಲ್ಲ ನೋಡಿರ್ತೇವೆ. ಮೂರು ಮಂಗನ ಚಿತ್ರಗಳು ಅಲ್ಲ, ಮೂರು ಮಂಗನ ಮೂರ್ತಿಗಳಿದ್ದು ಅಂತ ಯಾವಾಗ್ಲೂ ಇಟ್ಕೊಂಡಿರ್ತಿದ್ರಂತ ಅವ್ರು, ತಮ್ಮ ಮೇಜಿನ ಮೇಲೆ ಇಟ್ಕೊಂಡಿರ್ತಿದ್ರಂತ. ಒಂದು ಏನ್ ಮುಚ್ಚಿದೆ, ಒಂದು ಕಣ್ಣು ಮುಚ್ಚಿದೆ, ಒಂದು ಬಾಯಿ ಮುಚ್ಚಿದೆ, ಒಂದು ಕಿವಿ ಮುಚ್ಚಿದೆ. ಏನಿದರ ಅರ್ಥ? ಕಣ್ಣು ಮುಚ್ಚಿರೋದ್ರ ಅರ್ಥ ಕೆಟ್ಟದ್ದನ್ನ ನೋಡ ನೋಡಲೇಬೇಡ ಅಲ್ಲ, ಕೆಟ್ಟದ್ದನ್ನ ನೋಡಲ್ಲ. ಕೇಳಲೇಬೇಡ ಅಲ್ಲ, ಕೆಟ್ಟದ್ದನ್ನ ಕೇಳಬೇಡ. ಆಡಲೇಬೇಡ ಅಂತ ಅಲ್ಲ, ಕೆಟ್ಟದ್ದನ್ನ ಆಡಬೇಡ. ಅದೇ ಅರ್ಥದಲ್ಲಿ ಶರೀಫ್ ಅಜ್ಜ ಹೇಳ್ತಿರೋದು, ಆರು ಮೂರು ಕಟ್ರಿ. ಈಗ ಇಲ್ಲಿ ಬಂದಿದ್ದೀರಿ, ಆರಾಮ್ ಕೂತಿದ್ದೀರಿ. ನಿಮ್ಮನ್ನೆಲ್ಲ ತಗೊಂಡೋಗಿ ಹಿಂಗ್ ಇವಾಗ ಇಷ್ಟೂ ಜನ ತಗೊಂಡೋಗಿ ಬಾರಲ್ಲಿ ಕೂರಿಸ್ಬಿಟ್ರೆ ಹೆಂಗಿರ್ತದ ನಾವು? ಅಲ್ಲಿ ಸುಮ್ಮನಿರ್ತವೆ ನೀವೆಲ್ಲ? ಏನು ವಾ ಬಾ ಬಾ ನೋಡ್ಬೇಕು ಅವ್ರನ್ನ. ನೀವೇನು ಅಲ್ಲ ಅವ್ರ ಮುಂದೆ. ಅವ್ರ ಬಾರಲ್ಲಿ ಕೂತ್ ಮಾತಾಡ್ತಿರ್ತಾರಲ್ಲ, ಎಲ್ಲದು ದಾರ್ಶನಿಕರಾಗೋಗ್ಬಿಟ್ಟಿರ್ತಾರ ಅವ್ರು, ತತ್ವಜ್ಞಾನಿಗಳು, ದಾರ್ಶನಿಕರು ಎಲ್ಲರ. ಏ ಶರೀಫ್ ಅಜ್ಜನೇ ಕುಡ್ದನೋ ನಮ್ದೇನಂತಾರ ಅವ್ರು. ಹೌದಿಲ್ಲ? ಅವ್ರು ಉದಾಹರಣೆ ಕೊಡೋದು ಅವ್ರನ್ನೇ. ಶರೀಫ್ ಅಜ್ಜ ಕುಡ್ದನಪ್ಪ, ಗೋವಿಂದ ಭಟ್ಟ ಅಜ್ಜ, ಗೋವಿಂದ ಅಜ್ಜ ಕುಡ್ದನ, ನಮ್ದೇನು, ನಾವೆಲ್ಲ ಅವ್ರ ಸಂತಾನ ಅಂತಾರ ಅವರು. ಯಾವ್ದ್ರಲ್ಲಿ ಕುಡಿಯೋದ್ರಲ್ಲ ಅಷ್ಟೇ, ಅವ್ರಿಗಿದ್ದ ಜ್ಞಾನ. ಅದಕ್ಕೆ ಇಲ್ಲಿ ನಾವು ತಿಳ್ಕೊಬೇಕು, ಕಟ್ಟೋದು ಅಂದ್ರೆ ಕೆಟ್ಟದ್ರ ಕಡೆಗೆ ಹೋಗಲಾರ್ದಂಗೆ ಅವನು ಕಂಟ್ರೋಲ್ ಮಾಡೋದು. ಕಣ್ಣಿದೆ, ಕಣ್ಣಲ್ಲಿ ಒಳ್ಳೇದನ್ನು ನೋಡ್ಬೋದು, ಕೆಟ್ಟದನ್ನು ನೋಡ್ಬೋದು. ಇಲ್ಲಿಗೂ ಬರ್ಬೋದು, ಧಾರಾವಾಹಿ ಹತ್ರನೂ ಕೂತ್ಕೋಬೋದು, ಎರಡಕ್ಕೂ ಅವಕಾಶ ಇದೆ. ನೀವು ಬಹಳ ಜನ ತ್ಯಾಗ ಮಾಡ್ತಾ ಇದ್ದೀರಾ, ತ್ಯಾಗಿಗಳಾಗ್ತಾ ಇದ್ದೀರಾ. ದಿನೇ ದಿನೇ ತ್ಯಾಗಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅಲ್ವಾ?
ಧಾರಾವಾಹಿ ಬಿಟ್ಟು ಬರ್ತಿರಲ್ಲ, ತ್ಯಾಗಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಬಹಳ ಸಂತೋಷ. ಊರ್ಧ್ವಮುಖಿ ಪ್ರಯಾಣವನ್ನು ಮಾಡೋದು. ಈಗ ಸದ್ಯಕ್ಕೆ ನಮ್ದು ಅಧೋಮುಖ ಪ್ರಯಾಣ ಆಗಿದೆ. ಹೇಗ್ರಿ ಅಂದ್ರೆ, ಈಗ ಒಂದು ಮನೆ ಕಟ್ತೀರಾ ಅಂತ ಇಟ್ಕೊಳ್ಳಿ. ನಮ್ಮ ಮಾಸ್ತರ್ಗಳೆಲ್ಲ ಒಳ್ಳೊಳ್ಳೆ ಮನೆ ಕಟ್ತಾ ಇದ್ದಾರೆ, ಇವತ್ತೆಲ್ಲ ಮಾತಾಡ್ತಾ ಇದ್ರು, ಮನೆ ಖರೀದಿ ಮಾಡಿದ್ದಾರೆ, ಮನೆ ಕಟ್ಟಿದ್ದಾರೆ ಅಲ್ವಾ? ಒಂದು ಮನೆ ಅಂದಮೇಲೆ ಏನೇನಿರ್ಬೇಕ್ರಿ? ಒಳ್ಳೆ ಸುಸಜ್ಜಿತವಾದ ಕ್ಲಾಸ್ ಒನ್ ಹೌಸ್, ಒಳ್ಳೆ ಮನೆಯಪ್ಪ, ಶ್ರೀಮಂತರ ಮನೆ. ಏನೇನಿರ್ಬೇಕು ಅದ್ರಾಗೆ? ಕಿಚನ್ ಚೆನ್ನಾಗಿರ್ಬೇಕು, ಕಿಚನ್ ಇರಬೇಕು, ಆಮೇಲೆ ಬೆಡ್ರೂಮ್ ಇರಬೇಕು, ಬೆಡ್ರೂಮ್ ಇರ್ಬೇಕು, ಕಿಚನ್ ಇರ್ಬೇಕು, ಆಮೇಲೆ ಅಡುಗೆ ಮನೆ, ಆಮೇಲೆ ಏನಿರ್ಬೇಕು? ದೇವ್ರ ಕೋಣೆ ಇರ್ಬೇಕಾ ಬೇಡವಾ? ಇರಬೇಕು. ಆಮೇಲೆ ಬಂದವ್ರಿಗೆ ಕೂತ್ಕೊಳ್ಳೋಕೆ ಮಾಡೋಕ್ಕೆಂತ ಹಾಲ್ ಇರಬೇಕು, ವಿಸಿಟಿಂಗ್ ರೂಮ್ ಇರಬೇಕು, ರೀಡಿಂಗ್ ರೂಮ್ ಇರಬೇಕು. ಹುಡುಗರು ಭಾಳ ಚಲೋ ಇದ್ವು ಅಂದ್ರೆ ರೀಡಿಂಗ್ ರೂಮ್ ಮಾಡ್ಕೊಡ್ಬೇಕು. ಇಷ್ಟೇ ಸಾಕಾ? ಇನ್ನೆರಡು ಕಟ್ಟಿಸ್ಲಿಲ್ಲ ಅಂದ್ರೆ ಮೋದಿ ಬಂದ್ಬಿಡ್ತಾನೆ ಮತ್ತೆ. ಟಾಯ್ಲೆಟ್ ಇರಬೇಕು, ಬಾತ್ರೂಮ್ ಇರಬೇಕು, ಹೌದಾ ಇಲ್ವಾ? ನೀವು ಬೇಕಾದಂಥ ಮನೆ ಕಟ್ರಿ, ಟಾಯ್ಲೆಟು ಬಾತ್ರೂಮ್ ಇಲ್ಲ ಅಂದ್ರೆ ಅದು ಅಪರಿಪೂರ್ಣ, ಅಪೂರ್ಣ ಆಗ್ತದ ಮನೆ, ಹೌದಾ ಇಲ್ವಾ? ಅಂದ್ರೆ ಒಂದು ಮನೆ ಅನ್ಬೇಕಾದ್ರೆ ಎಲ್ಲವೂ ಇರ್ಬೇಕಾಗ್ತದೆ. ಹಂಗೆ ಪರಮಾತ್ಮನು ತನ್ನ ಮನೆ ಕಟ್ಕೊಳ್ಳುವಾಗ ಅದ್ಭುತ ಮಾಡಿದನ್ರಿ, ಹೌದಾ? ಇದರಲ್ಲಿ ದೇವ್ರ ಕೋಣೆ ಇದೆ, ಬೆಡ್ರೂಮ್ ಇದೆ, ವಿಸಿಟಿಂಗ್ ರೂಮ್ ಇದೆ, ಟಾಯ್ಲೆಟ್ ಬಾತ್ರೂಮ್ ಇದೆ. ಕೆಲವು ತಾಯಂದ್ರೆ ಹೇಳ್ತಿರ್ತಾರೆ, ಆ ಟಾಯ್ಲೆಟ್ ಬಾತ್ರೂಮ್ ದೂರ ಇಡ್ರಿ, ಹೊರಗೆ ಇಡ್ರಿ ಅವನ್ನ ಅಂತ ಹೇಳ್ತಿರ್ತಾರೆ. ಕಿಚನ್ ಹತ್ರ ತರಬೇಡ್ರಿ, ದೂರ ಇಡ್ರಿ ಅಂತ. ಆದ್ರೆ ದೇವ್ರ ಏನ್ ಮಾಡ್ಯಾನ ಗೊತ್ತೇನ್ರಿ? ಎಲ್ಲ ಅಟ್ಯಾಚ್ಡ್ ಮಾಡ್ಬಿಟ್ಟಾನ, ಎಲ್ಲ ಅಟ್ಯಾಚ್ಡ್. ಕಿಚನ್ನು ಜಠರ ಅಂದ್ರೆ ಕಿಚನ್ನು, ಸಣ್ಣ ಕರಳು ಅಂದ್ರೆ ಕಿಚನ್ನು, ದೊಡ್ಡ ಕರಳು ಟಾಯ್ಲೆಟ್, ಹೌದಾ? ಅಲ್ಲೇ ಎಲ್ಲ ಅಲ್ಲಲ್ಲೇ. ಆಧಾರ ಚಕ್ರವೇ ಟಾಯ್ಲೆಟ್, ಸ್ವಾಧಿಷ್ಠಾನ ಚಕ್ರವೇ ಬಾತ್ರೂಮ್, ಗೊತ್ತಾಯ್ತಲ್ಲ? ಆಧಾರ ಚಕ್ರ ಅಂದ್ರೆ ಸ್ವಾ ಆಧಾರ ಚಕ್ರ, ಗೊತ್ತಾಯ್ತಲ್ಲ? ಬೆನ್ನುಮೂಳೆ ಕೊನೆ ಭಾಗದಲ್ಲಿ ಇರ್ತದೆ. ಸ್ವಾಧಿಷ್ಠಾನ ಚಕ್ರ ಕಾಮಕೇಂದ್ರದ ಬಳಿ ಇರ್ತದೆ. ಮಣಿಪೂರಕ ಚಕ್ರ ಕಿಚನ್, ಅಡಿಗೆ ಮನೆ. ಅನಾಹತ ಚಕ್ರ ದೇವ್ರ ಮನೆ, ಇದು ಬೆಡ್ರೂಮ್, ಗೊತ್ತಾಯ್ತಲ್ಲ? ವಿಶುದ್ಧಿ ಚಕ್ರ ಇಲ್ಲಿ ನಿದ್ದೆ ಮಾಡುವಾಗ ಸಾಮಾನ್ಯ ಇಲ್ಲಿ ಇರ್ತದೆ ಇಲ್ಲಿ. ಆಮೇಲೆ ವಿಸಿಟಿಂಗ್ ರೂಮ್, ಇದು ಧ್ಯಾನ ಕೇಂದ್ರ, ಇದು ವಿಸಿಟಿಂಗ್ ರೂಮ್, ಭೇಟಿ ಆಗೋದು, ಎಲ್ರಿಗೂ ನೋಡೋದು, ಮಾತಾಡಿಸೋದು. ಇದು ಮಹಾದೇವರ ಮನೆ. ಈಗ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಮೂರು ಕಡೆ ಅಷ್ಟೇ ಅಡ್ಡಾಡ್ತಾ ಇದೀವಿ, kitchen, bathroom, toilet, kitchen, bathroom, toilet. ಓ ಮ ಎ ದೇವ್ರ ಕೋಳಿ ಓಪನ್ನೇ ಆಗಿಲ್ಲ, ಅದಕ್ಕೆ ಡಾಕ್ಟರ್ ಓಪನ್ ಸರ್ಜರಿ ಮಾಡ್ಬೇಕಂತ.
ಅದು ಓಪನ್ ಆಗಿದ್ರೆ ಅಷ್ಟದಳ ಕಮಲ ಅಂತ ಇರ್ತದೆ ಇಲ್ಲಿ. ಅಷ್ಟದಳ ಕಮಲ ಅರಳಿದ್ರೆ, ಊರ್ಧ್ವಮುಖಕ್ಕೇರಿದ್ರೆ ಬೈಪಾಸು ಬೇಕಾಗಿರ್ಲಿಲ್ಲ, ಸ್ಟಂಟು ಬೇಕಾಗಿರ್ಲಿಲ್ಲ, ಏನದು ಇ ಸಿ ಜಿನೂ ಬೇಕಾಗಿರ್ಲಿಲ್ಲ, ಎಂಥದ್ದು ಬೇಕಾಗಿರ್ಲಿಲ್ಲ. ಆ ಓಪನ್ ಆಗಿಲ್ಲ ಅಂತ ತಿಳ್ಕೊಂಡು ದೇವ್ರ ಕೋಲಿ ತೆಗೆದೇ ಇಲ್ಲ. ಬೆಡ್ರೂಮಲ್ಲಿ ಒಂಚೂರು ವಾಸ, ಗೊತ್ತಾಯ್ತಾ? ಅದಕ್ಕೆ ನಾವಿಲ್ಲಿ ತಿಳ್ಕೊಬೇಕು. ಶರೀಫ್ ಅಜ್ಜ ಹೇಳ್ತಾನೆ, ಸ್ವಲ್ಪ ಜಟ್ಟಿಗಳಾಗ್ರಪ್ಪ, ಗಟ್ಟಿಗರಾಗ್ರಿ, ಆರು ಮೂರು ಕಟ್ಟಿ ಮೇಲಕ್ಕೇರ್ರಿ, ಮೇಲಕ್ಕೇರ್ರಿ, ಸಾಧನೆ ಮಾಡ್ರಿ. ಪೂಜೆ, ಧ್ಯಾನ, ಯೋಗ ಎಲ್ಲವೂ ಕೂಡ ಅದಕ್ಕೆ ಸಹಕಾರಿ, ಎಲ್ಲವೂ ಕೂಡ ಅದಕ್ಕೆ ಸಹಕಾರಿ ಆಗ್ತವೆ. ಆರು ಮೂರು ಕಟ್ಟಿ ಮೇಲಕ್ಕೆ ಏರಿದವನೇ ಜಟ್ಟಿ. ಮೇಲಕ್ಕೇರೋದಂದ್ರೆ ಹೃದಯದಲ್ಲಿ ವಾಸವಾಗೋದು, ಅಥವಾ ಇಲ್ಲಿ ಧ್ಯಾನಾಸಕ್ತರಾಗಿರೋದು, ವಿಕಾರಗಳನ್ನ ಕಡಿಮೆ ಮಾಡ್ಕೊಳ್ಳೋದು, ವಿಕಾರಗಳು ಇಲ್ಲದಂಗೆ ಬದುಕೋದು, ಇದೇ ಮೇಲಕ್ಕೇರೋದು. ಆರು ಮೂರು ಕಟ್ಟಿ ಮೇಲಕ್ಕೆ ಏರಿದವನೇ ಗಟ್ಟಿ. ಆವಾಗ ಏನಾಗತ್ತಂತೆ ಅಂದ್ರೆ, ಭೇರಿ ಕಾಳಿ ಶಂಖ ಭಾರಿ ಸುನಾದದಿ ಮೀರಿದಾನಂದ ತೋರಿ ಪೊಳೆಯುತಿಹ ಗುಡಿಯ ನೋಡಿರಣ್ಣ. ಮೇಲಕ್ಕೇರ್ತಾ ಏರ್ತಾ ನಾದಗಳು ಕೇಳ್ಸಕ್ ಶುರುವಾಗ್ತವೆ. ಬಡಿದು ಉಂಟಾಗುವ ನಾದಗಳಲ್ಲ ಅವು, ಅನಾಹತ ನಾದಗಳು. ಈಗ ನಿಮ್ಮ ಹೊರಗಿನ ಜಾಗಟೆ, ಗಂಟೆ, ಕಹಳೆ ಎಲ್ಲ ಬಡಿಬೇಕು, ಊದ್ಬೇಕು. ಒಳಗಡೆ ಒಂದೊಂದು ಚಕ್ರಕ್ಕೆ ಒಂದೊಂದು ನಾದ ಕೇಳಿಸ್ತದೆ, ಒಂದೊಂದು ಚಕ್ರಕ್ಕೆ ಒಂದೊಂದು ನಾದ ಕೇಳಿಸ್ತದೆ. ಅದು ಬಡಿದು ಉಂಟಾಗುವ, ಊದಿ ಉಂಟಾಗುವ ನಾದವಲ್ಲ. ಭೇರಿ ಕಾಳಿ, ಕಾಳಿ ಅಂದ್ರೆ ಕಹಳೆ, ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಕಾಳಿ ಅಂತ ಬಳಸಿದ್ದಾರೆ. ಭೇರಿ ಕಹಳೆ, ಶಂಖ ಭೇರಿ ಕಾಳಿ ಭಾರಿ ಸುನಾದದಿ ಮೀರಿದಾನಂದ ತೋರಿ ಪೊಳೆಯುತಿಹ. ಒಂದೊಂದು ಚಕ್ರಕ್ಕೇರಿದಾಗಲೂ ಒಂದು ನಾದ ಕೇಳ್ತದೆ, ಮೀರಿದ ಆನಂದ. ಈಗ ನೀವು ಪಲಾವ್ ಉಣ್ತೀರಿ, ಈಗ ಇವತ್ತು ಪಲಾವ್ ಮಾಡ್ಸ್ಯಾರ, ಅವಾಗ ಒಂಥರ ಆನಂದ ಆಗ್ತದೆ, ಆನಂದ ಆಗ್ತದಿಲ್ಲ? ಅದರಲ್ಲೂ ಪ್ರಸಾದ, ನೀವು ಅಡಿಗೆ ಮಾಡಿಲ್ಲ, ಪಾತ್ರೆ ತೊಳೆಯಂಗಿಲ್ಲ, ಹೌದಿಲ್ಲ? ಖುಷಿ ಆಗ್ತದೆ. ಇವಾಗ ಪ್ರಸಾದ ಯಾಕೆ ಖುಷಿ ಕೊಡ್ತದೆ ಅಂದ್ರೆ, ನಾವೇನು ಮಾಡಲ್ಲ, ಆದ್ರೆ ನಮಗೆ ತಂದು ನೀಡ್ತಾರ, ಅದಕ್ಕೆ ಖುಷಿ ಆಗ್ತದೆ ನಮಗೆಲ್ಲ ಪ್ರಸಾದ. ಅದೇ ಬಹಳ ಚಲೋ ಇದೆಯಪ್ಪ ಪಲಾವ್ ಅಂತ ಹೇಳಿ ಒಂದು ತಟ್ಟೆ ಬದಲು ಎರಡು ತಟ್ಟೆ ತಿಂದ್ಬಿಡಿ, ದುಃಖ ಶುರು. ಅಲ್ಲೇ ದುಃಖ. ಸುಖ ಇದ್ದಿದ್ದು ದುಃಖವಾಗಿ ಪರಿವರ್ತನೆ ಆಯಿತು. ಆದ್ರೆ ಈ ಆನಂದ ಇದೆಯಲ್ಲ, ಆಧ್ಯಾತ್ಮಿಕ ಆನಂದ ಇದೆಯಲ್ಲ, ಮೇಲೆ ಕೇರ್ತಾ ಏರ್ತಾ ಪಡೆಯುವ ಧ್ಯಾನಾನಂದ ಇದೆಯಲ್ಲ, ಅದು ಲಿಮಿಟ್ ಇಲ್ಲ, ಅದಕ್ಕೆ ಲಿಮಿಟ್ ಇಲ್ಲ. ಮೀರಿದ ಆನಂದ ತೋರಿ ಪೊಳೆಯುತಿಹ ಗುಡಿಯ ನೋಡಿರಣ್ಣ. ಈ ಗುಡಿ ನೋಡ್ರಪ್ಪ ಅಂತ.
ಮುಂದೆ ಎಚ್ಚರಿಕೆ ಕೊಡ್ತಾರೆ, ಇಷ್ಟೆಲ್ಲ ಒಳಗಡೆ ಇದೆ, ನೀವು ಟೈಮ್ ವೇಸ್ಟ್ ಮಾಡ್ಕೊಂಡ್ರಿ ಅಂದ್ರೆ ಏನು ಸಿಗಲ್ಲ. ಸಾಗುತಿಹವು ದಿವಸ ಬಹುದಿನ ಹೋಗಿ ಮಾಡಿ ಪಾಯಸ, ಯೋಗಿ ರಾಜ ಶಿಶುನಾಳ ಧೀಶ ತನಾಗಿ ಪರಾತ್ಪರ ಬ್ರಹ್ಮ ರೂಪನಿಹ ಗುಡಿಯ ನೋಡಿರಣ್ಣ. ಸಾಗಿ ಹೋಗ್ತಾ ಇದ್ದಾವಪ್ಪ ದಿನಗಳು, ಸಮಯ ವ್ಯರ್ಥವಾಗಿ ಕಳೀತಾ ಇದ್ದೀರಿ. ಅದಕ್ಕೆ ಇನ್ನೂ ಒಂದು ಹಾಡಲ್ಲಿ ಹೇಳ್ತಾರೆ, ಹೋಗುತ್ತಿರುವುದು ಕಾಯ ವ್ಯರ್ಥ, ಅದರ ಲಾಘವ ತಿಳಿದವ ಯೋಗಿ ಸಮರ್ಥ. ಅಂದ್ರೆ ಅದರ ಲಾಘವ, ಅದರ ಮಹತ್ವವನ್ನ, ಅದರ ಗುರಿಯನ್ನ, ಅದನ್ನು ಸರಿಯಾಗಿ ಸಾಧಿಸುವ ವಿಧಾನವನ್ನು ತಿಳಿದವನು ಯೋಗಿ ಸಮರ್ಥ. ಇಲ್ಲದೆ ಹೋದ್ರೆ ಎಲ್ಲರ ಕಾಯ ವ್ಯರ್ಥ, ಎಲ್ಲರ ಕಾಯ ಹೋಗುತ್ತಿರುವುದು ವ್ಯರ್ಥ. ಆದ್ರಿಂದ ದಿನ ಮುಗಿಯೋದ್ರೊಳಗೆ, ಆಯುಷ್ಯ ಮುಗಿಯೋದ್ರೊಳಗೆ ಪರಮಾತ್ಮನನ್ನ ಅರಿತು ಬಿಡ್ರಪ್ಪ ಅಂತ ಹೇಳಿ ಶರೀಫ್ ಅಜ್ಜ ಹೇಳಕತ್ತ. ಗೊತ್ತಾಯ್ತಲ್ವಾ? ಹಾಗಾದ್ರೆ ಈಗ ಶರೀಫ್ ಅಜ್ಜನಿಂದ ಮತ್ತೆ ನಾವು ಇಲ್ಲಿಗೆ ಬರೋಣ, ಡಾಕ್ಟರ್ ಹತ್ರನೇ ಬರೋಣ. ಈಗ ನಾನು ಎಲ್ಲರ ಹತ್ರನೂ ಕರ್ಕೊಂಡು ಹೋಗ್ತಿರ್ತೀನಿ ನಿಮ್ಮನ್ನು. ನಮ್ಮ ಮಲಯ ಅಜ್ಜರಂಗೆ, ತೋಟಗಂಟಿಯವ್ರಂಗೆ ಎಲ್ಲ ಕಡೆ ಸುತ್ತಿಸ್ತಾರೆ ನಿಮ್ಮನ್ನ. ಹಂಗೆ ನಾನು ನಿಮ್ಮನ್ನ ಎಲ್ಲ ಕಡೆ ಸುತ್ತಿಸ್ತೀನಿ, ಗೊತ್ತಾಯ್ತಲ್ವಾ? ಹಂಗೆ ಇಲ್ಲಿ ಡಾಕ್ಟರ್ ಹತ್ರ ಬರೋಣ. ಈಗ ಈ ಶರೀರದಲ್ಲಿ ಅತ್ಯಂತ ಮಹತ್ವವಾದ ಅಂಗ ಅಂತ ನಿಮ್ಗೆ ಯಾವ್ದಾದ್ರು ಒಂದು ಅನ್ಸಿದ್ರೆ ಹೇಳ್ರಿ, ಅದ್ರ ಬಗ್ಗೆ ಹೇಳ್ಕೊಡ್ತೀನಿ. ಇವತ್ತು ಟೈಮ್ ಆಗ್ತಾ ಇದೆ. ಈಗ ಅತ್ಯಂತ ಮಹತ್ವಪೂರ್ಣವಾದ ಅಂಗ, ಎಲ್ಲದಕ್ಕಿಂತ ಶ್ರೇಷ್ಠವಾದ ಅಂಗ, ಎಲ್ಲದಕ್ಕಿಂತ ಮಹತ್ವಪೂರ್ಣವಾದ ಅಂಗ, ಮುಖ್ಯವಾದ ಅಂಗ ಅಂತ ಕೇಳ್ರಿ. ಯಾವ್ದಾದ್ರು ಹೇಳ್ಬೋದಾ? ಕಲ್ಲಾಳ್ ಡಾಕ್ಟರ್ಗೆ ಕೇಳೋಣ. ಮೆದುಳು, ಮೆದುಳು ಬಹಳ ಮುಖ್ಯ ಏನ್ರಿ? ಓ, ಮೆದುಳು ಆಧಾರ ಅಂತ ಒಬ್ರು ಹೇಳ್ತಾರೆ, ಅಮ್ಮವ್ರ ಹೃದಯ ಬಹಳ ಮುಖ್ಯ ಅಂತ ಹೇಳಕತ್ತಾರ. ಈಗ ನನ್ನ ಪ್ರಕಾರ ಒಂದು ಬಹಳ ಮುಖ್ಯವಾದ ಅಂಗ ಹೇಳ್ತೀನಿ. ಆ ಅಂಗ ಯಾವ್ದಂತ? ಹೌದನ್ರಿ, ನಿಮ್ ಯಾವುದು ಹೇಳಿದ್ದಲ್ಲ, ಬಹಳ ಮುಖ್ಯವಾದ ಅಂಗ. ಅದು ಇಲ್ದಿದ್ರೆ ನೀವು ಬದುಕದೇ ಇಲ್ಲ. ಕೆಲವು ಸಾರಿ ಹೃದಯ ನಿಂತ ಮೇಲೂ ನೀವು ಕೆಲವು ದಿವಸ ಬದುಕಿರ್ತೀರಿ, ಅದಕ್ಕೆ ಹಾಕ್ಲಿಲ್ಲ ಅಂದ್ರೆ ನೀವು ಬದುಕಕ್ಕಾಗಲ್ಲ. ಅದೇ ಹೊಟ್ಟೆ. ಹೊಟ್ಟೆ ಬಗ್ಗೆ ತಿಳ್ಕೊಬೇಕ್ರಿ ಮುಖ್ಯವಾಗಿ. ಎಲ್ಲಾ ಅಂಗಾಂಗಗಳು ಕೆಟ್ಟಿರೋದು ಎಲ್ಲಿಂದ ಅಂದ್ರೆ ಹೊಟ್ಟೆ ಕೆಟ್ಟಿರೋದ್ರಿಂದನೇ. ಹೊಟ್ಟೆ ಸರಿಪಡಿಸ್ಕೊಳ್ಳಿ, ಹೊಟ್ಟೆ ಚೆನ್ನಾಗಿಟ್ಕೊಳ್ಳಿ, ನಿಮ್ಮೆಲ್ಲ ಅಂಗಾಂಗಗಳು ಹೇಳ್ತಾರೆ. ಅವಾಗ ಕೆಲವ್ರು ಹೇಳ್ತಾರೆ, ಹೌದ್ರಿ ನಾವು ಹೊಟ್ಟೆ ಬಹಳ ಚೆನ್ನಾಗಿ ಇಟ್ಕೊಂಡಿದೀವಿ, ಚೆನ್ನಾಗಿ ಇಟ್ಕೊಂಡ್ಬಿಟ್ಟಾರ ಹೊಟ್ಟೆ. ಹೊಟ್ಟೆ ಕೇಂದ್ರ. ಬಹಳ ಜನರ ಸಮಸ್ಯೆ ಈಗಿನ ಕಾಲದಲ್ಲಿ ಏನಂದ್ರೆ ಹೊಟ್ಟೆ ಬಂದಿರೋದು, ಹೊಟ್ಟೆ ಬಂದಿರೋದು. ಹೊಟ್ಟೆ ಬರಬಾರ್ದು, ಬಹಳ ಬರಬಾರ್ದು, ಸ್ವಲ್ಪ ಇರ್ಬೇಕು, ಹೊಟ್ಟೆ ಇರ್ಬೇಕು. ಮತ್ತೆ ಹೊಟ್ಟೆನ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಜೀವನನೇ ಅರ್ಥ ಮಾಡ್ಕೊಂತೀರಿ. ಈ ಕೆಲವು ಗಂಡ ಹೆಂಡತಿರು ಜಗಳ ಆಡ್ತಿರ್ತಾರೆ, ನೀವು ಆಡಿರ್ಬೇಕಲ್ಲ, ಎಲ್ಲರೂ ಆಡೇ ಆಡಿರ್ತೀರಿ. ಮತ್ತೆ ಗಂಡ ಹೆಂಡತಿರಂದ್ರೆ ಜಗಳ ಆಡೋರೆ. ಆವಾಗ ಹೇಳ್ತಿರ್ತಾರೆ ಕೆಲವು ಸಾರಿ ಗಂಡ ಹೆಂಡತಿ ಹೆಂಡತಿ ಹೇಳ್ತಿರ್ತಾನೆ, ಹೆಂಡತಿ ಗಂಡಂಗೆ ಹೇಳ್ತಿರ್ತಾನೆ, ನೀನು ಕಟ್ಕೊಂಡು ಇಪ್ಪತ್ತೈದು ವರ್ಷ ಆಯಿತು, ನನ್ನನ್ನು ಇನ್ನೂ ಅರ್ಥ ಮಾಡ್ಕೊಳ್ಳಿಲ್ಲ ಹೇಳ್ತಿರ್ತಿರೋದಿಲ್ಲ. ಮದುವೆ ಎಷ್ಟು ಎಷ್ಟು ವರ್ಷ ಆಗಿರ್ತಾವಲ್ಲ, ನಿನ್ನ ಕಟ್ಕೊಂಡು ಮೂವತ್ತು ವರ್ಷ ಆಯಿತು, ನನ್ನ ಇನ್ನೂ ಅರ್ಥ ಮಾಡ್ಕೊಳ್ಳಿಲ್ಲ. ನಾನು ಹೇಳ್ತಿರ್ತೀನಿ, ಅವನ ಹೊಟ್ಟೆನೇ ಅವನು ಅರ್ಥ ಮಾಡ್ಕೊಂಡಿಲ್ಲವ್ವ, ಇನ್ನು ನಿನ್ನನ್ನೇನು ಅರ್ಥ ಮಾಡ್ಕೊಂತಾನ ಅವನು, ಹೌದಿಲ್ಲ? ನೋಡಿ, ಎಷ್ಟೋ ಸಾರಿ ತಿಂದ ಮೇಲೆ ಮರಗ್ತೀವಲ್ವ, ಅಯ್ಯೋ ತಿನ್ನಬಾರ್ದಾಗಿತ್ತು, ಇಷ್ಟೊಂದು ತಿನ್ನಬಾರ್ದಾಗಿತ್ತು. ಅವರೇನೋ ಒತ್ತಾಯ ಮಾಡ್ತಾರೆ, ನಾನು ಯಾಕೆ ತಿನ್ಬೇಕಾಗಿತ್ತು? ಯಾವಾಗ? ತಿಂದ ಮೇಲೆ. ತಿಂದವ್ರು ಯಾರು? ಬೇರೆಯವರ? ನಾವೇ ತಿಂದಿರ್ತೀವಿ, ಆಮೇಲೆ ಮರಗ್ತೀವಿ, ಇಷ್ಟು ತಿನ್ನಬಾರ್ದಾಗಿತ್ತು ಅಂದ್ರೆ. ಹೊಟ್ಟೆ ಇನ್ನೂ ಅರ್ಥ ಆಗಿಲ್ಲ ನಮಗೆ, ಹೊಟ್ಟೆ ಇನ್ನೂ ಅರ್ಥ ಆಗಿಲ್ಲ. ಅದಕ್ಕೆ ಎಲ್ಲ ಅಂಗಾಂಗಗಳು ಚೆನ್ನಾಗಿರ್ಬೇಕು ಅಂದ್ರೆ ಯಾವುದನ್ನ ಅರ್ಥ ಮಾಡ್ಕೋಬೇಕು? ಹೊಟ್ಟೆಯನ್ನು ಅರ್ಥ ಮಾಡ್ಕೊಳ್ಳಿ. ಒಬ್ಬ ಇಂಗ್ಲೀಷ್ ಲೇಖಕ ಹೇಳ್ತಾನೆ, ಇತ್ತೀಚೆಗೆ ಬಹಳ ಜನರಿಗೆ ಹೊಟ್ಟೆ ಬರ್ತಾ ಇದೆ ಅಲ್ವಾ? ಮತ್ತೆ ಯಾರಾದ್ರೂ ಇದ್ರೆ ಬೇಜಾರು ಮಾಡ್ಕೋಬೇಡಿ ನನ್ನ ಮೇಲೆ, ಏನಪ್ಪ ಈ ಸ್ವಾಮಿಗಳು ನಮ್ಮ ಹೊಟ್ಟೆ ಮೇಲೆ ಕಣ್ಣು ಹಾಕಿದ್ರು? ಇಲ್ಲ, ನನಗೆ ಕಣ್ಣೇ ಇಲ್ಲ, ಇನ್ನು ಹಾಕೋದಿಲ್ಲ, ಯೋಚನೆ ಮಾಡಬೇಡಿ, ಗೊತ್ತಾಯ್ತಲ್ಲ? ಹಂಗೂ ನಿಮಗೆ ಬೇಜಾರಾದ್ರೆ ನಾಳೆ ಬೆಳಗ್ಗೆ ಬನ್ನಿ, ಉಪವಾಸ ಮಾಡಿಸ್ತೀವಿ, ಹೊಟ್ಟೆ ಕಡಿಮೆ ಮಾಡ್ತೀವಿ, ಆಯ್ತಾ? ಒಬ್ಬ ಹೇಳ್ತಾನೆ, ಈ ಹೊಟ್ಟೆ ಬಂದವ್ರ ಸ್ಥಿತಿ ಬಹಳ ಕಷ್ಟ ಅಂತ್ರಿ, ಹೊಟ್ಟೆ ಬಂದವ್ರದ್ದು ಪರಿಸ್ಥಿತಿ ಬಹಳ ಕಷ್ಟ ಅಂತೆ. ಅವನು ಹೇಳ್ತಾನೆ, ತಮಾಷೆ ಮಾಡ್ತಾನೆ, ಇವರು ಹೊಟ್ಟೆ ಬಂದವ್ರ ಸ್ಥಿತಿ ಹೆಂಗೆ ಅಂದ್ರೆ ಎವರ್ ಪ್ರೆಗ್ನೆಂಟ್. ಎವರ್ ಅಂದ್ರೆ ಗೊತ್ತಾಯ್ತಾ ಇಂಗ್ಲೀಷ್? ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂತೀರಿ ಹಿಂಗೆ ಕಲಘಟಗಿ ಜನ. ಎವರ್ ಅಂದ್ರೆ ಯಾವಾಗಲೂ ಅಂತ. ಎವರ್ ಪ್ರೆಗ್ನೆಂಟ್, ಪ್ರೆಗ್ನೆಂಟ್ ಅಂದ್ರೆ ಗೊತ್ತಲ್ಲ, ಗರ್ಭಿಣಿ. ಯಾವಾಗಲೂ ಖಾಯಂ ಖಾಯಂ, ನಿಮ್ಮ ಶಬ್ದದಲ್ಲಿ ಹೇಳಕ ಖಾಯಂ, ಗೊತ್ತಾಯ್ತಾ? Never delivery, ever pregnant, never delivery. ಆಕೆ ಒಂಬತ್ತು ತಿಂಗಳಿಗಾದ್ರೆ ಎತ್ತು ಖಾಲಿ ಮಾಡಿ ಹೊರಗೆ ಹಾಕಿ ಆರಾಮಾಗಿ ಬಿಡ್ತಾಳ. ಈ ಒಂದು ನೆವರ್ ಡಿಲಿವರಿ. ಎಲ್ಲಿ ತನಕ ಅವ್ರು ಕುಯ್ದು ಆಪರೇಷನ್ ಮಾಡಿ ಕರಳು ಸಣ್ಣದು ಮಾಡ್ತಾನೆ, ಅವಾಗಲೂ ಸಣ್ಣದಾಗಲ್ಲ ಅದು. ಏನು ಭಾಳ ಅಂದ್ರೆ ಒಂದು ಹತ್ತು ಕೆ ಜಿ ತೆಗಿಬೋದು ಅವರು. ಇವನ್ ನೂರ ಇಪ್ಪತ್ತು ಕೆ ಜಿ ಇದ್ರೆ ಏನು ಮಾಡ್ತೀರಿ ನೀವು? ನಮ್ಮ ಆಶ್ರಮಕ್ಕೆ ಬಂದಾರ ಕೆಲವರು, ಉಪವಾಸಕ್ಕೆ ಬರ್ತಾರ, ನಮ್ಮ ತೂಕದ ಮಷಿನ್ ತೋರ್ಸಂಗೇ ಇಲ್ಲ ಅವ್ರನ್ನ. ಯಾಕಂದ್ರೆ ನಮ್ಮ ನೂರೈವತ್ತು ಲಾಸ್ಟು, ಅವ್ರು ಇರ್ತಾರೆ ನೂರ ಅರವತ್ತು ನೂರ ಎಪ್ಪತ್ತು. ಆವಾಗ ಹೋಗ್ರಿ ಅಲ್ಲಿಗೆ ದಲಾಲಿ ಅಂಗಡಿಗೆ ಹೋಗ್ರಿ, ಅಲ್ಲೇ ನೋಡ್ಕೊಂಬರ್ರಿ ಅಂತ ಅವ್ರಿಗೆ. ತಿಳಿತಾ? ಅರ್ಥ ಆಯ್ತಲ್ಲ? ನಿಜವಾಗ್ಲೂ ಬಂದಾರ್ರಿ, ನೂರ ಎಪ್ಪತ್ತು ಕೆ ಜಿವರೆಗೂ ಬಂದಾರ ನಮ್ಮಲ್ಲಿ. ಹಾ ಬಂದಾರ. ಪಾಪ ಬಹಳ ಕಷ್ಟ ಅವ್ರ ಸ್ಥಿತಿ. ಪಾಪ ಅವ್ರ ತಪ್ಪಲ್ಲ, ಅದು ಯಾವ ಜನ್ಮದಾಗ ಬಯಸಿರ್ತಾರೋ ಉಣ್ಣಕ್ಕೆ, ಎಷ್ಟು ಜನ್ಮಗಳ ತಪಸ್ಸಿನ ಫಲವೋ, ಉಂಡಿದ್ದೆಲ್ಲ ಖಾಯಂ ಹಂಗೆ ಇದ್ದು ಬಿಡ್ತದ. ಅದು ಫ್ಯಾಟಾಗಿ ಕನ್ವರ್ಟ್ ಆಗ್ಬಿಡ್ತದೆ. ಏನ್ ಮಾಡ್ಬೇಕು ಪಾಪ ಅವ್ರು. ಅದಕ್ಕೆ ಹಿಂಗ್ ಹೊಟ್ಟೆ ಬರ್ಸ್ಕೋಬಾರ್ದು, ಹೊಟ್ಟೆ ಬರ್ಸ್ಕೋಬಾರ್ದು, ತಿಳಿತಾ? ಅದಕ್ಕೆ ಹೊಟ್ಟೆ ಅರ್ಥ ಮಾಡ್ಕೊಳ್ಳಿ. ಹೊಟ್ಟೆನ ಈಗ ರಾತ್ರಿ ಮಾತಾಡ್ಸಿ, ಯಾರನ್ನ? ಹೊಟ್ಟೆನ ಮಾತಾಡ್ಸಿ, ನಿಮ್ಮ ಮನೆಯವ್ರನ್ನಲ್ಲ. ಅವ್ರು ಹೇಳ್ತಾರೆ ಬರ್ರಿ ಊಟ ಮಾಡ್ರಿ, ಒಗ್ಗರಣೆ ಹಾಕೇ ಬಿಟ್ಟಿರ್ತಾರ ಅವ್ರು ಖಾಯಂ. ನಿಮ್ಮ ಹೊಟ್ಟೆನ ಮಾತಾಡ್ಸಿ, ಏನಪ್ಪಾ ಹೊಟ್ಟೆ ಏನು ಬೇಕಾ? ಅದು ಹೇಳತ್ ಬೇಡ, ಹಸಿವಿಲ್ಲ ಅನ್ನತ್ತದು. ಆದ್ರೆ ನಾಲ್ಗೆ ಇದೆಯಲ್ಲ, ಮೋಸ್ಟ್ ಡೇಂಜರಸ್ ಇದು. ನಾಲ್ಗೆ ಇದೆಯಲ್ಲ, ಹೇಳ್ತಿರ್ತದ ಹೊಟ್ಟೆ ಬೇಡ ಅಂತಿರ್ತದ, ಸಾಕು ಅಂತಿರ್ತದ. ಉಣ್ಣ ಕೂತಾಗ್ಲೂ ಕೂಡ ಹೊಟ್ಟೆ ಹೇಳ್ತಿರ್ತದ ಸಾಕು ಅಂತಿರ್ತದ. ನಾಲ್ಗೆ ಹೇಳ್ತದೆ ಹಾಕು ಹಾಕು. ಹೊಟ್ಟೆ ಹೇಳ್ತದೆ ಸಾಕು, ನಾಲ್ಗೆ ಹೇಳ್ತದೆ ಹಾಕು. ಯಾಕೆ? ನಮ್ಮಪ್ಪನ ಮನೆ ಗಂಟೆ ನೋಡ್ಕೊ, ಟೇಸ್ಟ್ ನೋಡ್ತೀನಿ, ಪೋಸ್ಟ್ ಮಾಡ್ತೀನಿ. ಟೇಸ್ಟ್ ನೋಡೋದು, ಪೋಸ್ಟ್ ಮಾಡೋದು, ತುಂಬಿಟ್ಕೊಳ್ಳೋದು ಯಾರು? ಮತ್ತೆ ಈ ನಾಲ್ಗೆಗೆ ಯಾವುದು ಆಪರೇಷನ್ ಇಲ್ಲ, ಎಲ್ಲ ಆಪರೇಷನ್ ಹೊಟ್ಟೆಗೆ. ಮಕ್ಕಳು ಬೇಡವಾ ಅದನ್ನೇ ಕುಯ್ಯೋದು, ಅಪೆಂಡಿಕ್ಸ ಅದನ್ನೇ ಕುಯ್ಯೋದು, ಕಿಡ್ನಿ ಸ್ಟೋನ ಅದನ್ನೇ ಕುಯ್ಯೋದು, ಗಾಲ್ ಬ್ಲಾಡರ್ ಅದನ್ನೇ ಕುಯ್ಯೋದು, ಪ್ಯಾನ್ಕ್ರಿಯಾಟಿಸಲ್ ಅದನ್ನೇ ಕುಯ್ಯಿರಿ, ಹೊಟ್ಟೆನೇ ಕುಯ್ಯೋದು. ಅದಕ್ಕೆ ಹೊಟ್ಟೆನ ಅರ್ಥ ಮಾಡ್ಕೊಳ್ಳಿ. ಹೊಟ್ಟೆಗೆ ಬೇಕಿದ್ರೆ ಕೊಡಿ, ಇಲ್ಲಿದ್ರೆ ಕೊಡಬೇಡಿ, ಇಲ್ಲಿದ್ರೆ ಕೊಡಬೇಡಿ. ಗೊತ್ತಾಯ್ತಲ್ವಾ? ಆದ್ರಿಂದ ಹೊಟ್ಟೆ ಬಹಳ ಮುಖ್ಯ ರೀ. ನಿಜವಾಗ್ಲೂ ಬೆಳಗ್ಗೆ ಎದ್ದು ಕೂಡಲೇ ಹೊಟ್ಟೆಗೆ ನಮಸ್ಕಾರ ಮಾಡ್ಬೇಕನ್ನಿಸ್ತದ ನನಗೆ. ಯಾಕೆ? ನಮ್ಮದು ಹಡ್ದಿದ್ದ ಹೊಟ್ಟೆ ಒಂಬತ್ತು ತಿಂಗಳು ನಮಗೆ ಜಾಗ ಕೊಟ್ಟಿತ್ತಲ್ರಿ ಅದು, ಅದೇನು ಸಾಮಾನ್ಯವೇ? ಒಂದು ಜೀವವನ್ನು ಸೃಷ್ಟಿ ಮಾಡುವ ಶಕ್ತಿ ಇದೆ ಹೊಟ್ಟೆಗೆ, ಅದೇ ಹೃದಯಕ್ಕಿಲ್ಲ ಅದು. ಮತ್ತೆ ನಮ್ಮ ಶರೀರ ಬೆಳವಣಿಗೆ ಆಗಬೇಕಾದ್ರೆ ಎಲ್ಲದಕ್ಕಿಂತ ಮೊದಲು ಹುಟ್ಟೋದು ನಾಭಿ ಕೇಂದ್ರ, ಮೆದುಳಲ್ಲ, ಹೃದಯ ಅಲ್ಲ. ತಾಯಿಯ ಜೊತೆಗೆ ಕರುಳು ಸಂಬಂಧ ಯಾವುದಕ್ಕಿರ್ತದ? ಏನ್ ಹೃದಯದಾಗಿರ್ತೇನೆ ಕರುಳು ಬಳ್ಳಿ? ಹೊಟ್ಟೆಗೆ ಹೊಕ್ಕಳದಾಗಿರ್ತದೆ ಹೊಕ್ಕಳ ಬಳ್ಳಿ, ಮೆದುಳು ಬಳ್ಳಿ ಅಲ್ಲ. ಮೊದಲು ತಾಯಿಯ ಗರ್ಭದಲ್ಲಿ ಅರಳೋದು ಹೊಕ್ಕಳ ಮೊದಲು, ಹೊಕ್ಕಳ ಮೊದಲು. ಆ ಹೊಕ್ಕಳ ಕೇಂದ್ರವಾಗಿ ಇಟ್ಕೊಂಡು ಎಲ್ಲದನ್ನು ಕಟ್ತಾನೆ ದೇವ್ರ ಮನೆ ಕಟ್ತಾನೆ. ಮೊದಲು ಪಾಯ ಹಾಕೊಳ್ಳೋದು ಹೊಕ್ಕಳದಾಗ. ಅದಕ್ಕೆ ನಾಭಿ ವಿಕಾಸ ಮಾಡ್ಬೇಕು ಮಕ್ಕಳಿಗೆ. ನಿಮಗೆ ಗೊತ್ತೇ ಇಲ್ಲ ಬಹಳ ಜನರಿಗಿದು. ಮಕ್ಕಳು ಮೆದುಳು ವಿಕಾಸ ಮಾಡತ್ತೀರಿ, ಹೃದಯ ಒಂದ್ ಸ್ವಲ್ಪ ವಿಕಾಸ ಮಾಡ್ತೀರಿ. ಹೊಕ್ಕಳನ್ನ ಹೆಂಗಪ್ಪ ನಾಭಿ ಹೆಂಗ್ ವಿಕಾಸ ಮಾಡೋದಂದ್ರೆ ಅವಕ್ಕೆ ಧೈರ್ಯವಾಗಿ ಹೋಗಕ್ ಬಿಡ್ಬೇಕು, ಈಜಕ್ ಬಿಡ್ಬೇಕು, ಮರ ಹತ್ತಕ್ ಬಿಡ್ಬೇಕು, ಕತ್ಲಲ್ಲಿ ಅಡ್ಡಾಡಕ್ ಬಿಡ್ಬೇಕು ಅವನ್ನ. ಕತ್ಲಿದ್ರು ಸಾಕು ಕೂಗಾಡಕ್ ಕಲ್ಸ್ಬಿಡ್ತೀವಿ, ಗುಮ್ಮ ಬಂದ, ದೆವ್ವ ಬಂತು, ಹಿಂಗೆಲ್ಲ ಕಲಿಸಬಾರದು ಮಕ್ಕಳಿಗೆ. ಧೈರ್ಯವಾಗಿರೋ ನೀನು, ಕರೆಂಟ್ ಹೋದ್ರೇನಾಯ್ತು, ಕತ್ತಲಲ್ಲೇ ಇರಬೇಕು, ವಾಸ ಮಾಡಬೇಕು, ಅದನ್ನು ಕಲಿಸ್ಬೇಕು. ಇದರಿಂದ ನಾಭಿ ವಿಕಾಸ ಆಗ್ತದೆ, ಹೊಸ ಹೊಸ ಸವಾಲುಗಳನ್ನ ಎದುರಿಸುವ ಶಕ್ತಿ ಬರ್ತದೆ.